ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರದೇ ಇದ್ದರೂ ಕೂಡ, ಅಂದ್ರೆ ಪರಿಸ್ಥಿತಿ ಕಷ್ಟದಲ್ಲಿದ್ದರೂ ಕೂಡ ಚೆನ್ನಾಗಿರೋಕ್ಕೆ ಒಂದು ಪ್ರಯತ್ನ ಸದಾ ಮಾಡ್ತಾಯಿರ್ತೀನಿ. ಯಾಕಂದ್ರೆ ನಮ್ಮ ಜೀವನದಾಗ ಒಳ್ಳೆಯ ಹಾದಿಯಲ್ಲಿ, ಪ್ರಾಮಾಣಿಕತೆಯಲ್ಲಿ, ಒಂದು ಸತ್ಯದ ಹಾದಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂದ್ರೆ ಭಗವಂತ ಯಾವ ರೂಪದಲ್ಲಾದರೂ ಕೂಡ ನಮಗೆ ಖಂಡಿತ ಕೈ ಹಿಡಿದು ಕಾಪಾಡ್ತಾನೆ. ನಮ್ಮ ನಂಬಿಕೆನೂ ಕಳ್ಕೊಬಾರ್ದು, ಇನ್ನೊಬ್ಬರ ಮ್ಯಾಗ ನಂಬಿಕೆನೂ ನಾವು ಕಳೆದು ಜೀವನ ಮಾಡಬಾರ್ದು. ಯಾಕಂದ್ರೆ ಯಾರೋ ಒಬ್ಬರು ಕೆಟ್ಟೋರಂತ ಇರ್ತಾರಂದ ಬಳಕ ಈ ಜಗದಾಗ ಎಲ್ಲರೂ ಕೆಟ್ಟೋರಂತ ತಿಳ್ಕೊಳಕ್ಕೆ ಹೋಗಬಾರ್ದು. ಯಾರೂ ತಾವಾಗಿ ಕಷ್ಟಕ್ಕೆ ಬಿದ್ದಿರಲ್ಲ, ಯಾವುದೋ ಒಂದು ರೀತೀಲಿ ಕಷ್ಟಕ್ಕೆ ಬಿದ್ದಿರ್ತಾರೆ. ಅವರನ್ನು ಎತ್ತಿ ಮುಂದಕ್ಕೆ ಒಯ್ಯೋಂಥ ಪರಿಸ್ಥಿತಿ ಒಂದು ಪ್ರಯತ್ನ ಮಾಡಬೇಕು ಪರಿಸ್ಥಿತಿಯಲ್ಲಿ ಹೊರತು ಇನ್ನೊಬ್ಬರನ್ನ ನೆಗೆಟಿವಿಟಿಯಾಗಿ ನೋಡಿ ಮಾತಾಡಬಾರ್ದು ಅನ್ನೋಂಥದ್ದು ಒಂದು ನಂದು ದೃಷ್ಟಿ. ಇವತ್ತು ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡಬೇಕು ಅಂತ ಹೊರಟಿದ್ದೀನಿ ಅಂದ್ರೆ, ಒಂದು ಸಾಲದ ವಿಷಯದಾಗ ನಾನು ಮಾತಾಡಬೇಕು ಅಂತ ಹೊರಟಿದ್ದೀನಿ. ಯಾಕಂದರೆ ನನ್ನ ಜೀವನದಾಗ ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ. ಒಂದು 4-5 ವರ್ಷ ಇದರಲ್ಲಿ ಅನುಭವಿಸಿರುವಂಥ ಕಷ್ಟ ಅಷ್ಟಿಷ್ಟಲ್ಲ. ಅದು ನೆನೆಸ್ಕೊಂಡ್ರೆ ಯಾವ ಜನ್ಮದಾಗೂ ನಾವು ಸಾಲ ಮಾಡಬಾರ್ದು ಅಂತ ಮೊದಲು ಮನಸ್ಸು ಅಂದ್ಕೊಳಕ್ಕೆ ಶುರು ಮಾಡ್ತದೆ. ಇನ್ನೊಂದು, ಸಾಲ ಮಾಡ್ಕೊಂಡೈತೆ ಕೊರಗಿ ಕಣ್ಣೀರು ಇಟ್ರೆ ನಾವು ಯಾವತ್ತೂ ಸುಖವಾಗಿರೋಕ್ಕಾಗಲ್ಲ. ಈಗ ಸಾಲ ಮಾಡಿಕೊಂಡಿದ್ದೀವಿ ಅಂದ್ರೆ ನಮ್ಮ ಹತ್ರ ಸಪೋಸ್ ಏನಾದರೆ ಒಂದು ಸ್ವಲ್ಪ ಪ್ರಾಪರ್ಟಿ ಇತ್ತಂದ್ರೆ ಮಾರಿಬಿಟ್ಟು ಎಲ್ಲರ ಸಾಲ ಕೊಟ್ಟು ಋಣಮುಕ್ತರಾಗೋದು ಭಾಳನೇ ಒಳ್ಳೆಯದು. ಇನ್ನು ಇನ್ನೊಂದು ಎರಡನೇದ್ರಾಗ ಹೇಳ್ಬೇಕಂದ್ರೆ, ಅಪ್ಪಿತಪ್ಪಿ ಇನ್ನು ಮುಂದೆ ಯಾರಾದರೂ ಸಾಲ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅಂದ್ರೆ ಅನಿವಾರ್ಯ ಅಂದ್ರೆ ಇವತ್ತೇನು ಪ್ರಾಣನೇ ಹೊಂಟದ, ಅದನ್ನು ಉಳಿಸ್ಕೋಗೋಸ್ಕರ ಎಲ್ಲಿ ದಾರಿ ಕಾಣಲಿಲ್ಲ ಅಂತಂದ್ರೆ ಮಾತ್ರ ಸಾಲ ಮಾಡಿ ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕೇ ವಿನಃ ಚಟ ಪುಟ್ಟ ಅಂದ್ರೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಸಾಲ ಮಾಡ್ಕೊಂಡು ಕೆಲವೊಬ್ರು ಏನು ಮಾಡ್ತಾರೆ, ಒಂದು ದಿನ ಒಂದು ಸಾರಿ ಉಟ್ಕೊಳ್ಳೋಕ್ಕೋಸ್ಕರ, ಚೈನಿ ಮಾಡೋದಕ್ಕೋಸ್ಕರ, ಸುಖ ಪಡೆಯೋಕ್ಕೋಸ್ಕರ, ಖುಷಿ ಪಡೆಯೋರ್ಗೋಸ್ಕರ, ಪ್ರವಾಸ ಮಾಡೋಕ್ಕೋಸ್ಕರ ಈ ಥರ ಸಾಲ ಮಾಡ್ಕೊಂಡು ಜೀವನ ಮಾಡ್ಕೊಂಡವ್ರೂ ಭಾಳಷ್ಟು ಅದಾರ. ಆದರೆ ನನ್ನ ಜೀವನದಾಗ ಯಾವತ್ತೂ ನಾ ಒಂದು ಶೋಕಿಗೋಸ್ಕರ, ನಾ ಒಂದು ಸಾರಿ ಉಟ್ಕೊಳ್ಳೋಕ್ಕೋಸ್ಕರ, ಆ ಪ್ರವಾಸ ಮಾಡೋಕ್ಕೋಸ್ಕರ ಈ ಥರ ಯಾವತ್ತೂ ನಾ ಸಾಲ ಮಾಡ್ಕೊಂಡಿಲ್ಲ. ನಾ ಸಾಲ ಮಾಡ್ಕೊಂಡಿದ್ದು ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ, ಅವ್ರು ಸಾಯೋಂಥ ಪರಿಸ್ಥಿತಿ ಇತ್ತು, ಅವ್ರಿಗೆ ಉಳ್ಸೋಗೋಸ್ಕರ. ಆಮೇಲೆ ನಮ್ಮ ಮನೆ ಪರಿಸ್ಥಿತಿ ಏನಾದರೆ ನಮ್ಮ ಸಂಸಾರಕ್ಕೋಸ್ಕರ ನಾ ಮಾಡಿದ್ದು. ನಿಜವಾಗ್ಲೂ ಸಾಲ ಮಾಡಿಬಿಟ್ಟು ನಾ ಯಾವತ್ತೂ ಒಂದು ಸೀರೆ ಖರೀದಿ ಮಾಡಿ ಉಟ್ಕೊಂಡು ಯಾವುದೇ ಪ್ರವಾಸ ಮಾಡಿಲ್ಲ, ಯಾವುದೂ ಊರು ಸುತ್ತಾಡಿಲ್ಲ.
ಅದ್ರದ್ದೆಲ್ಲ ನಾ ತ್ಯಾಗ ಮಾಡೀನಿ. ಅದು ಯಾವತ್ತೂ ನಾ ಸಾಲ ಮಾಡಿಕೊಂಡು ಮಾಡಿಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇನ್ನು ಮುಂದೆ ನನಗೆ ಇಷ್ಟ ಬಂದಂಥ ಸಾರಿ ಆಗಿರಲಿ, ಒಂದು ಯಾವುದೇ ಒಂದು ವಸ್ತು ಆಗಿರಲಿ, ಅದನ್ನು ಖರೀದಿ ಮಾಡಿಕೊಂಡು ನಾ ಖುಷಿಯಾಗಿರೋಕ್ಕೆ ನಾ ಇವತ್ತು ಸ್ವತಂತ್ರ ಆಗಿದ್ದೀನಿ. ಯಾಕಂದ್ರೆ ನನ್ನೊಂದು ಸ್ವಲ್ಪ ಜಮೀನಿತ್ತು, ಅದನ್ನು ಮಾರಿಬಿಟ್ಟು ಇವತ್ತೆಲ್ಲರ ಸಾಲ ಕೊಟ್ಟು ಋಣಮುಕ್ತಳಾಗಿದ್ದೀನಿ. ಇಷ್ಟು ದಿವಸ ಇನ್ನೊಬ್ಬರು ಋಣದಾಗ ನಾ ಇದ್ದೆ, ಆ ಹಣ ಅವ್ರದ್ದೇ ನಾನು ತೀರಿಸಿಲ್ಲ. ಯಾವ ಖುಷಿದಿಂದ ನಾ ಸೀರೆ ಹೊಸ ಸೀರೆ ಖರೀದಿ ಮಾಡ್ಕೋಬೇಕು, ಉಟ್ಕೋಬೇಕು, ಎಂಜಾಯ್ ಮಾಡ್ಕೋಬೇಕು, ಪ್ರವಾಸಕ್ಕೆ ಹೋಗಬೇಕು, ಈ ಥರ ಖುಷಿ ಖುಷಿಯಾಗಿರಬೇಕು ಅಂತ ಕಿಶನ್ ನಾ ಯಾವತ್ತೂ ನನಗೆ ಬೇಡ ಆಗಿತ್ತು. 5 ವರ್ಷ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾ ಇನ್ನೂವರೆಗೆ ಯಾವುದೋ ಒಂದು ಸೀರೆನೂ ಖರೀದಿ ಮಾಡಿಲ್ಲ. ಆದರೆ ದಿನ ಉಟ್ಕೊಳ್ಳೋದಂಥ ಒಂದು ನೈಟಿ ಆಗಿರಲಿ, ಒಂದು ಏನೋ ಸಣ್ಣ ಪುಟ್ಟ ಅಷ್ಟೇ, ಅದಷ್ಟೇ ಅನಿವಾರ್ಯವಾಗಿ ತೊಗೊಂಡಿದ್ದು. ನಾನು ನಿಜವಾಗ್ಲೂ 5 ವರ್ಷ ಆಯಿತು ನಾ ಒಂದು ಸಾರಿ ಖರೀದಿ ಮಾಡಿಲ್ಲ. ಯಾಕಂದರೆ ನನಗೆ ಮೊದಲು ಋಣಮುಕ್ತಳಾಗೋದು ಬೇಕಾಗಿತ್ತು. ಅದೆಲ್ಲ ಹಾಕೊಂಡ ತಕ್ಷಣ ನಮ್ಗೆ ಖುಷಿ ಸಿಗಲ್ಲ. ನಮ್ಗೆ ಖುಷಿ ಯಾವಾಗ ಸಿಗ್ತದಂದ್ರೆ ಎಲ್ಲರ ಸಾಲ ಕೊಟ್ಟು ಋಣಮುಕ್ತಳಾದ ಬಳಿಕ ನಮ್ಗೆ ಖುಷಿ ಸಿಗ್ತಿತ್ತು. ಅದಕ್ಕೆ ಆ ಭಗವಂತ ಪುಣ್ಯ ಅಂದ್ರೆ ಅಂಬಾ ಭವಾನಿ ಮಾತಾ, ಅಂಬಾ ಭವಾನಿ ನನ್ನ ಕುಲದೇವತೆ, ಕೋಲ್ಹಾಪುರ ಮಹಾಲಕ್ಷ್ಮಿ ನನ್ನ ಮನೆ ದೇವತೆ ಆದ ಇಬ್ಬರು ನನಗಿವತ್ತು ಸಾಲ ಬಾಧೆಯಿಂದ ಮುಕ್ತಿಗೊಳಿಸಿದ್ರು. ನಾ ಎಲ್ಲರ ಸಾಲ ಕೊಟ್ಟು ಇವತ್ತು ಋಣಮುಕ್ತಳಾಗಿ ನಿಟ್ಟುಸಿರು ಬಿಡ್ತಾ ಇದ್ದೀನಿ. ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟು ಬೇಗ ಸಾಲದಂದು ಹೊರಗೆ ಬರ್ತೀನಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಆದ್ರೆ ಆ ದೇವರು, ನಾನು ನಂಬೋ ದೇವ್ರು ಯಾವತ್ತೂ ಕೈ ಬಿಟ್ಟಿಲ್ಲ. ಇನ್ನೊಂದು ಮಾತು ಹೇಳ್ತೀನಿ, ನಿಮಗೇನಾದರೂ ಜೀವನದಾಗ ಕಷ್ಟ ಅಂತ ಬಂತು ಅಂದ್ರೆ ಹಿಂದೆ ಮುಂದೆ ನೋಡದೆ ಭಗವಂತಗೆ ಸಲೆಂಡರ್ ಆಗ್ರಿ. ಭಗವಂತಗೆ ನಿಮಗೆ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ರಿ. ಯಾವ ರೂಪದಲ್ಲಾದ್ರೂ ಬಂದು ನಿಮ್ಮ ಕಷ್ಟನ ಭಗವಂತ ಖಂಡಿತ ತೀರಿಸೇ ತೀರಿಸ್ತಾನೆ. ಆದರೆ ಇನ್ನೊಂದು ನಿಮ್ಮ ಜೀವನದಾಗ ನಾ ಹೇಳೋದು ಒಂದೇ ವಿಚಾರ, ಜೀವನದಾಗ ಯಾವುದೇ ಕಾರಣಕ್ಕೂ ಸುಳ್ಳು ಮಾತಾಡೋಕೆ ಹೋಗಬೇಡ್ರಿ. ನಾ ಯಾವತ್ತೂ ಸುಳ್ಳು ಮಾತಾಡಿಲ್ಲ, ಪ್ರಾಮಾಣಿಕತೆವಾಗಿ ಕಳ್ಕೊಂಡಿಲ್ಲ. ಅದನ್ನೇ ಇವತ್ತು ನನ್ನನ್ನು ಕಾಪಾಡಿದ್ದು. ನಿಜವಾಗ್ಲೂ ಹೇಳ್ತೀನಿ, ನನ್ನ ವೈಯಕ್ತಿಕವಾಗಿ ಒಂದು ಸುಖಕ್ಕೋಸ್ಕರ ಯಾವತ್ತೂ ನಾ ಸುಳ್ಳಾಡಿಲ್ಲ. ಇವತ್ತು ಆ ಒಂದು ಹೊಲನ ಮಾರಿಬಿಟ್ಟು ಎಲ್ಲರ ಸಾಲ ಕೊಟ್ಟು ಋಣಮುಕ್ತಳಾಗಿದ್ದೀನಿ. ಇವತ್ತು ನನ್ನ ಪರಿಸ್ಥಿತಿ ಹೆಂಗಾಗಿತ್ತಂದ್ರೆ ನನ್ನ ಒಳಗಿರುವಂಥ ಒಳ್ಳೆಯ ಗುಣ ಎಲ್ಲ ಮುಚ್ಚಿ ಹೋಗಿಬಿಟ್ಟಿತ್ತು. ಯಾಕಂದರೆ ಉಮಾ ಸಾಲ ಮಾಡ್ಕೊಂಡ್ಲು, ಉಮಾ ಹಂಗೆ ಮಾಡಿದ್ಲು, ಉಮಾ ಹಿಂಗೆ ಮಾಡಿದ್ಲು ಅಂತ ಕಮೆಂಟ್ ಮಾತಾಡ್ತಿದ್ರು ಅಕ್ಕಪಕ್ಕದ ಜನ ಎಲ್ಲರೂ. ಆದರೆ ನಾ ಯಾರ್ದು ಎಲ್ಲರ ಹತ್ರ ಸಾಲ ಮಾಡಿಕೊಂಡು ಹೊಟ್ಟೆ ತುಂಬ ತಿಂದು ಕಣ್ತುಂಬ ನಿದ್ದು ಎಂಜಾಯ್ ಮಾಡಿಲ್ಲ. ಆ ಥರ ಯಾವತ್ತೂ ಮಾಡಿಲ್ಲ. ಎಲ್ಲ ದೇವರಿಗೆ ಹರಕೆ ಹೊತ್ತೀನಿ. ಮೊದಲು ದೇವರೇ, ಎಲ್ಲರ ಸಾಲ ಕೊಟ್ಟು ಋಣಮುಕ್ತಳನ್ನಾಗ ಮಾಡಪ್ಪ, ಯಾರು ನನಗೆಲ್ಲ ನಂಬಿ ಸಾಲ ಹಣ ಕೊಟ್ಟಾರಲ್ಲ ಅವ್ರದ್ದೆಲ್ಲ ತಿರುಗಿಸಿ ಕೊಡಂಗೆ ಮಾಡು ಭಗವಂತ, ಪ್ಲೀಸಪ್ಪ ದೇವರೇ, ಆ ನಂಬಿಕೆ ಒಂದು ನನಗೆ ಉಳಿಸ್ಬೇಕಾಗ್ಯದಪ್ಪ ಅಂತೇಳಿ ನಾ ದಿನಾನೂ ದೇವ್ರಿಗೆ ಹರಕೆ ಕಟ್ಟೀನಿ, ದಿನ ದೇವ್ರಿಗೆ ಪ್ರಾರ್ಥನೆ ಮಾಡೀನಿ. ಆ ಪ್ರಾರ್ಥನೆ ಭಗವಂತ ಇವತ್ತೆಲ್ಲನೂ ನೆರವೇರಿಸ್ಕೊಟ್ಟಾನ. ನಾ ಎಲ್ಲರದು ಹಣ ಇವತ್ತು ತಿರುಗಿಸ್ಕೊಟ್ಟಿದ್ದೀನಿ.
ಇನ್ನು ಯಾವ ಜನ್ಮದಾಗೂ ನಾನು ಸಾಲ ಮಾಡೋಕ್ಕೆ ಹೋಗಂಗಿಲ್ಲ. ನಾ ಒಂದೇ ಮಾತೇ ಕೊನೆಯದಾಗಿ ಹೇಳ್ಬೇಕಂದ್ರೆ, ಸಾವನ್ನ ಒಪ್ಕೋತೀನಿ ಹೊರತು ಸಾಲನ ಯಾವತ್ತೂ ಒಪ್ಕೊಳಕ್ಕೆ ಹೋಗಲ್ಲ. ನನಗೆ ಹಣ ಬೇಕಂದ್ರೆ ಸ್ವಂತ ದುಡಿಮೆಯಿಂದ ಕಷ್ಟಪಟ್ಟು ದುಡಿದು ಹಣ ಸಂಪಾದನೆ ಮಾಡಿ ನನ್ನ ಜೀವನ ಮಾಡ್ತೀನಿ ಹೊರತು ಬೇರೆ ಯಾವುದೇ ಕಾರಣಕ್ಕೂ ನಾನು ಸಾಲ ಮಾಡೋಕ್ಕೆ ಹೋಗಂಗಿಲ್ಲ. ಅಪ್ಪಿತಪ್ಪಿ ನೀವು ಸಾಲ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅಂದ್ರೆ, ಅನಿವಾರ್ಯ ಇತ್ತು, ಇವತ್ತು ಸಾಲ ಮಾಡೋದಿಲ್ಲ ಅಂದ್ರೆ ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ ನಿಮ್ಮ ಹತ್ರ ಏನಾರ ಸ್ವಲ್ಪ ಪ್ರಾಪರ್ಟಿ ಇತ್ತು ಅಂದ್ರೆ ಮಾಡ್ಕೊಂಡ್ರೆ ನಿಮಗೂ ಜೀವನ ಮಾಡೋಕ್ಕೆ ಆಗ್ತದಿಲ್ಲ ಅಂದರೆ ಭಾಳನೇ ಕಷ್ಟಕ್ಕೆ ಬೀಳ್ತೀರಿ. ಇಲ್ಲ ಆಲ್ರೆಡಿ ಸಾಲ ಮಾಡ್ಕೊಂಡಿದ್ರಿ ಅಂದ್ರೆ ಆದಷ್ಟು ಬೇಗ ಆ ಪ್ರಾಪರ್ಟಿನ ಮಾರಿಬಿಟ್ಟು ಎಲ್ಲರ ಸಾಲ ಕೊಟ್ಟು ಋಣಮುಕ್ತರಾಗ್ರಿ. ಯಾಕಂದ್ರೆ ಸಾಲ ಋಣ ಒಬ್ರು ಋಣದಾಗಿರೋದು ಯಾವತ್ತೂ ನಮಗೆ ಸುಖ ಕೊಡೋಂಗಿಲ್ಲ. ಇನ್ನೊಂದು ಆತ್ಮವಿಶ್ವಾಸ ಕಮ್ಮಿ ಆಗ್ತದೆ, ಸೆಲ್ಫ್ ಲವ್ ಕಮ್ಮಿ ಆಗ್ತದೆ, ನಮ್ಮ ಖುಷಿನ ಕಳ್ಕೊತೀವಿ, ನಾವು ಧೈರ್ಯವಾಗಿ ಮಾತಾಡೋಕ್ಕೂ ಆಗಲ್ಲ. ಯಾಕಂದರೆ ಇನ್ನೊಬ್ರದ್ದು ಋಣದಾಗ ಇದ್ದೀವಿ ಅನ್ನೋಂಥ ಒಂದು ನಮ್ಮ ಮನ್ಸು ಒಳಗೆ ಹೇಳ್ತಿರ್ತದೆ. ಅವರು ಯಾವಾಗಾರು ನಾವು ಸ್ವಲ್ಪ ಲೇಟ್ ರೊಕ್ಕ ಲೇಟ್ ಕೊಡೋಕೆ ರೊಕ್ಕ ಲೇಟ್ ಆಯ್ತಂದ್ರೆ ಅವ್ರು ಎಲ್ಲಿ ಭೀ ಕೇಳೋಷ್ಟು ಅಧಿಕಾರ ಇರ್ತದೆ. ಅವ್ರು ಕೇಳಿದ ತಕ್ಷಣ ನಮ್ಗೆ ಹೇಳೋಕೆ ಕಷ್ಟ ಆಗ್ತದೆ, ಇವತ್ತು ಕೊಡ್ತೀವಿ ರೀ ನಾಳೆ ಕೊಡ್ತೀವಿ ಅಂತ ಹೇಳೋಕೆ ಕಷ್ಟ ಆಗ್ತದೆ. ಸಮಾಧಾನದ ಇದ್ದವರು ಚಂದ ಹೇಳ್ತಾರೆ, ಇಲ್ಲ ನೆಗೆಟಿವ್ ಇದ್ದವರು ಯಾವ್ದು ಬೇಕಾದರೂ ಅವ್ರು ಮಾತಾಡೋಕೆ ಹಿಂದೆ ಮುಂದೆ ನೋಡಲ್ಲ, ಕೆಟ್ಟದಾಗೂ ಮಾತಾಡ್ತಾರೆ, ಜಗಳ ಮಾಡ್ತಾರೆ, ನಮಗೆ ಮೂರು ಕಾಸಿಗೆ ಮಾನನೂ ಕಳೀಲಿಕ್ಕೂ ಹಿಂದೆ ಮುಂದೆ ನೋಡಲ್ಲ. ಕೆಟ್ಟ ಜನ ಇದ್ರಂದ್ರೆ. ಒಳ್ಳೆಯವ್ರು ಇದ್ರಂದ್ರೆ ನಮಗೆ ಸ್ವಲ್ಪ ಸಮಯ ಕೊಡ್ತಾರೆ, ನಮ್ಮನ್ನು ಮತ್ತೆ ಕಾಪಾಡ್ತಾರೆ. ನನಗೆ ಎಷ್ಟು ಜನ ಕೊಟ್ಟಿದ್ರಲ್ಲ ಎಲ್ಲರೂ ಒಳ್ಳೆಯವ್ರೇ ಅದಾರೆ ನಿಜವಾಗ್ಲೂ, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅವ್ರಿಗೆ ನಾ ಇವತ್ತು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ, ಒಂದು thanks ಹೇಳ್ತಾ ಇದ್ದೀನಿ. ನನಗೆ ನೀ ಹೊಲ ಮಾರಿಬಿಟ್ಟು ಕೊಡೋ ತನಕ ನಾವು ಕಾಯ್ತೀವಿ ಅಂತ ಎಲ್ಲರೂ ಕಾಯ್ದರು. ಎಲ್ಲರದು ಕೊಟ್ಟು ಇವತ್ತು ಋಣಮುಕ್ತರಾಗೀನಿ. ಆ ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಸಿರಿ ಸಂಪತ್ತಿ ಕೊಟ್ಟು ಅವರಿಗೆ ಸುಖವಾಗಿಡಲಿ, ನನಗೂ ಸುಖವಾಗಿಡಲಿ. ಇನ್ನು ಮುಂದೆ ಯಾರಿಗೂ ನನಗೆ 1 ರೂಪಾಯಿ ಹಣ ಬೇಕಾಗಿಲ್ಲ. ಇನ್ನು ಮುಂದೆ ನಾ ಇವತ್ತು ಸ್ವತಂತ್ರ ಆದೆ, ಇವತ್ತು ಸ್ವತಂತ್ರ ಆದೆ. ಇನ್ನು ಮುಂದೆ ಒರ್ಜಿನಲ್ ಅಂದ್ರೆ ನಾ ಯಾವ ಥರ ಬದುಕಬೇಕು ಅಂತ ಅಂದ್ಕೊಂಡಿದ್ದೆ ಈ ಜಗದಾಗ, ನಾವು ಇನ್ನು ಮುಂದೆ ಜೀವನ ಮಾಡೋಕ್ಕೆ ನಾ ಶುರು ಮಾಡ್ತೀನಿ. ಯಾಕಂದ್ರೆ ಒಬ್ಬರು ಋಣದಾಗ ಇದ್ದೀವಿ ಅಂದ್ರೆ ನಾವು ಪಂಕ ಇದ್ರೂ ಹಾರಕ್ಕಾಗಲ್ಲ ಪಕ್ಷಿ ಥರ. ಇವಾಗ ಇದು ಋಣ ಅಂದ್ರೆ ಕೊಟ್ಟೆ ಅಂತೇಳಿ ನಮಗೆ ತಾನೇ ಪಂಕ್ ಬರ್ತಾವೆ, ಮನಸ್ಸು ತಾನೇ ಹಾರಾಡೋಕ್ಕೆ ಶುರು ಆಗ್ತದೆ, ಖುಷಿ ಬರ್ತದೆ, ಸಂತೋಷ ಬರ್ತದೆ. ಇದು ಪ್ರಾಮಾಣಿಕತೆ ಇದ್ದು ಅಂತ ಒಂದು ಮನುಷ್ಯನಲ್ಲಿ ಆಗುವಂಥ ಒಂದು ಲಕ್ಷಣ. ಕೆಲವರು ಪ್ರಾಮಾಣಿಕತೆ ಇಲ್ಲಾರವರು ಅವರು ಯಾವತ್ತೂ ತಮ್ಮ ಖುಷಿನ ಕಳ್ಕೊಳ್ಳಲ್ಲ. ಆದರೆ ನಾ ಯಾವತ್ತೂ ಪ್ರಾಮಾಣಿಕತೆವಾಗಿ ನಡೆದೀನಿ, ಸತ್ಯ ಹಾದಿಯಲ್ಲಿ ನಡೆದೀನಿ. ನಾ ಯಾರ ಮನಸ್ಸನ್ನು ಹರ್ಟ್ ಮಾಡಿಲ್ಲ. ಆದರೆ ನನ್ನ ಮನ್ಸು ಕೆಲವೊಬ್ರು ಹರ್ಟ್ ಮಾಡಿದ್ರು, ಆದರೂ ಅವ್ರಿಗೆ ನನ್ನ ಮನಸ್ಸಿನಾಗೂ ಇಟ್ಕೊಳ್ಳಲ್ಲ, ನನ್ನ ಮೈಂಡ್ನಾಗೂ ಇಟ್ಕೊಳ್ಳಲ್ಲ. ಯಾಕಂದ್ರೆ ನನ್ನ ಜೀವನ ನನಗೆ ಮುಖ್ಯ ಆಗ್ಯದ, ನನ್ನ ಲೈಫ್ ನನಗೆ ಮುಖ್ಯ ಆಗ್ಯದ, ನನ್ನ ಪರಿವಾರ ನನಗೆ ಮುಖ್ಯ ಆಗ್ಯದ. ನನ್ನ ಮ್ಯಾಗೂ ನಂಬಿಕೆ ಅದ, ಆ ಭಗವಂತನ ಮ್ಯಾಗೂ ನಂಬಿಕೆ ಅದ, ಈ ಬ್ರಹ್ಮಾಂಡ ಮ್ಯಾಗ ನಂಬಿಕೆ ಅದ, ಎಲ್ಲರ ಮ್ಯಾಗ ನನಗೆ ನಂಬಿಕೆ ಅದ. ನಾ ಒಂದೇ ಬೇಡ್ಕೊಳ್ಳೋದು, ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಭಗವಂತ ಅಂತ. ನಿಮ್ಗೆ ಏನಾದರೆ ಸಾಲ ಇತ್ತು ಅಂದ್ರೆ ಆದಷ್ಟು ಬೇಗ ತೀರಿಸಿ ಒಳ್ಳೆ ದಾರಿಯಲ್ಲಿ ಹೋಗಿರಿ.
ಹಣ ಬೇಕಂದ್ರೆ ದುಡಿದು ಹಣ ಸಂಪಾದನೆ ಮಾಡಬೇಕು. ಮಾಡಿದ್ರೇ ನಾವು ಸುಖವಾಗಿರ್ತೀವಿ. ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಸಾಯೋದು ತಪ್ಪು. ಭಗವಂತ ಹಣ ಇಲ್ಲದೆ ನಾವು ಹುಟ್ಟಿರ್ಬೋದು, ಆದರೆ ಹಣ ಇಲ್ಲದೆ ಸಾಯಿ ಅಂತ ಯಾರೂ ಹೇಳಿಲ್ಲ. ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ನಾವು ಬದುಕಬೇಕು ಅನ್ನುವಂಥ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಹುಟ್ಟಿರಬೇಕು. ನಾನು ನಿಜವಾಗ್ಲೂ ಹಣ ಯಾವಾಗಲೂ ಒಂದು ಬಟ್ಟೆ ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡೀನಿ, ಒಂದು ಕಿರಾಣಿ ವ್ಯಾಪಾರ ಮಾಡೀನಿ, ಆಮೇಲೆ ಮನೆಯಲ್ಲಿ ದಿನಕ್ಕೆ 100 ರೊಟ್ಟಿ ಮಾಡಿ ಹಣ ಸಂಪಾದನೆ ಮಾಡಿ ನನ್ನ ಸಂಸಾರನ ನಾನು ನಿರ್ವಹಿಸ್ತೀನಿ. ಇನ್ನು ಮುಂದೆ ಆ ಭಗವಂತ ಏನು ಇಚ್ಛೆ ಅದೋ ಅದು ಮತ್ತೆ ಒಂದು ಹೊಸ ವ್ಯಾಪಾರ ಮಾಡಿ ಮತ್ತೆ ನನ್ನ ಸಂಸಾರಕ್ಕೆ ಹಣನ ನಾನು ಸಂಪಾದನೆ ಮಾಡಿ ನನ್ನ ಜೀವನನ ನಾನು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ನನ್ನ ಮಕ್ಕಳಿಗೂ ನಾನು ಅವ್ರವ್ರ ಕಾಲ ಮೇಲೆ ನಿಂದ್ರಿಸಿ, ಅವ್ರು ಎಷ್ಟೇ ಅಲ್ಲಿ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ, ಅವ್ರವ್ರ ಜೀವನ ಅವರು ರೂಪಿಸ್ಕೋತಾ ಇದ್ದಾರೆ. ಅದೇ ಥರ ಒಂದು ತಾಯಿಯಾಗಿ ನನ್ನ ಕರ್ತವ್ಯನ ನಾನು ಮಾಡ್ಕೋಬೇಕಾಗಿತ್ತು. ಒಂದು ಸಪೋಸ್ ಒಂದು ಗಂಡ ದುಡಿದು ಹಾಕುವಂಥ ಗಂಡ ಇದ್ದಂದರೆ ಒಂದು ಹೆಣ್ಣಿಗೆ ಸಾಲ ಮಾಡುವಂಥ ಅವಶ್ಯಕತೆ ಬರಲ್ಲ. ಆದರೆ ನಮ್ಮ ಮನೆಯಾಗ ಅವರು ಹಣ ಸಂಪಾದನೆ ಮಾಡಿ ನನ್ನ ಕುಟುಂಬನ ನಡೆಸಿದ್ದಿದ್ರಂದ್ರೆ ನಾ ಇವತ್ತು ಸಾಲನೂ ಮಾಡ್ಕೋತಿದ್ದಿದ್ದಿಲ್ಲ. ಅವರು ಒಂದು ಸ್ವಲ್ಪ ಕೇರ್ಲೆಸ್ ಆಗಿದ್ದರು. ನಮ್ಮ ಮನೆ ಕಡೆ ಯಾವುದಕ್ಕೂ ಅವ್ರು ಸಪೋರ್ಟ್ ಮಾಡಿದ್ದಿಲ್ಲ. ಆದರೆ ನಾ ಅವರಿಗೆ ಅಚ್ಚುಕಟ್ಟಾಗಿ ನನ್ನ ಕರ್ತವ್ಯನ ಮಾಡಿದ್ದೀನಿ. ಅವ್ರದ್ದೇ ಇರುವಂಥ ಒಂದು ಆಸ್ತಿನ ಸರಿಯಾಗಿ ಉಪಯೋಗ ಮಾಡ್ಕೊಂಡಿದ್ದೀನಿ. ನನ್ನ ಆತ್ಮಸಾಕ್ಷಿಯಾಗಿ ನಾ ಹೇಳ್ತಾ ಇದ್ದೀನಿ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನನ್ನ ಸುತ್ತಮುತ್ತ ಎಲ್ಲರೂ ಇವತ್ತು ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ. ಕೆಲವೊಬ್ರು ಜನ ಅಂದ್ರತ್ತ, ಮಂದಿದು ದುಡ್ಡು ತನ್ನ ಹತ್ರ ಇಟ್ಕೊಂಡು ಉಮಾ ಯೂಟ್ಯೂಬ್ ಚಾನಲ್ ಮಾಡ್ಯಾಳ ಅಂತೇಳಿ. ಎಲ್ಲಿ ತನಕ ಇಟ್ಕೊಂಡಿನಿ ಅವ್ರ ದುಡ್ಡು? ಇವತ್ತೆಲ್ಲ ಅವ್ರ ಋಣ ತೀರಿಸ್ಬಿಟ್ಟೆ. ಇವಾಗ ಯಾರ್ದು ದುಡ್ಡು ನನ್ನ ಹತ್ರ ಇಲ್ಲ. ಇವತ್ತು ನಾನು ಸ್ವತಂತ್ರ ಆಗಿದ್ದೀನಿ. ಆ ಅಂದ ಜನ ಈ ವಿಡಿಯೋ ನೋಡಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾ ಸಾಲಗಾತಿ ಅಂತ ಹೇಳ್ಕೊಳಕ್ಕೆ ನನಗೇನು ಹರ್ಕತ್ ಇದ್ದಿದ್ದಿಲ್ಲ. ಸುತ್ತಮುತ್ತ ಜನ ಮಾತಾಡ್ತಿದ್ರತ್ತ, ಈ ಮಂದಿದೆಲ್ಲ ದುಡ್ಡು ತನ್ನ ಹತ್ರ ಇಟ್ಕೊಂಡು ವಿಡಿಯೋ ಮಾಡ್ತಾಳೆ, ಹಂಗೆ ಮಾಡ್ತಾಳೆ, ಹಿಂಗೆ ಮಾಡ್ತಾಳೆ ಅಂತ. ಯಾರ ದುಡ್ಡನ್ನು ನನಗೆ ಬೇಕಾಗಿಲ್ಲ ರೀ. ಆ ಭಗವಂತ ಕೊಡಬೇಕು, ನಾನು ನನ್ನ ಮಕ್ಕಳು ಜೀವನ ಮಾಡಬೇಕು. ಇವತ್ತು ನನ್ನ 4 ಎಕರೆ ಹೊಲ ಇತ್ತು, ಅದನ್ನು ಮಾರಿಬಿಟ್ಟು ಎಲ್ಲರ ಸಾಲ ಕೊಟ್ಟು ಋಣಮುಕ್ತಳಾಗಿದ್ದೀನಿ. ನಾ ಯಾರ್ದು 1 ರೂಪಾಯಿ ಇನ್ನೂವರೆಗೆ ತಿಂದಿಲ್ಲ, ತಿನ್ನೋದು ಇಲ್ಲ. ಆ ಭಗವಂತನ ಕೃಪೆ ನನ್ನ ಮ್ಯಾಗಿತ್ತಂದ್ರೆ ನನ್ನಂಥ ಕಷ್ಟ ಕಾಲದಲ್ಲಿರುವಂಥ ಹೆಣ್ಮಕ್ಳಿಗೆ ಒಂದು ಸಹಾಯ ಮಾಡುವಂಥ ಒಂದು ಹೆಣ್ಣಾಗಿ ನಾ ಬದುಕ್ತೀನಿ ಹೊರತು ನನಗೆ ಯಾರೂ ಇಂದ ಏನೂ ಬೇಕಾಗಿಲ್ಲ. ಇಲ್ಲಿವರೆಗೆ ನಾ ಹೆಂಗಿದ್ದೆ, ಇನ್ನು ಮುಂದೆ ನಾ ಯಾವ ಥರ ಇರ್ತೀನಿ, ಅದು ನನ್ನ ಇಚ್ಛೆ ಅದ, ನನ್ನ ಇಷ್ಟ ಅದ. ಇಲ್ಲಿವರೆಗೆ ಒಬ್ಬರ ಋಣದಾಗ ನಾ ಇದ್ದೆ, ಇವಾಗ ಯಾರ ಋಣದಾಗೂ ನಾ ಇಲ್ಲ. ಅವ್ರದ್ದು ಎಷ್ಟು ದುಡ್ಡಿತ್ತು ಎಲ್ಲರದು ಕೊಟ್ಟು ಋಣಮುಕ್ತಳಾಗಿದ್ದೀನಿ. ಆದರೆ ಇನ್ನೊಂದು ಮಾತು ಹೇಳ್ತೀನಿ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗ್ತದ, ಕೆಟ್ಟವ್ರಿಗೆ ಕೆಟ್ಟದೇ ಆಗ್ತದ. ಒಳ್ಳೆಯವ್ರ ಹಿಂದೆ ಪರಮಾತ್ಮ ಸದಾ ಇದ್ದು ಅವರನ್ನು ಕಾಪಾಡ್ತಾನ, ರಕ್ಷಾ ಕವಚ ಆಗಿರ್ತಾನ. ನಾವು ಜೀವನದಾಗ ಏನೆಲ್ಲ ಕಳ್ಕೊಂಡಿರ್ತೀವಿ ಅದನ್ನೆಲ್ಲ ಮರಳಿ ನಮ್ಮ ಒಂದು ಉಡೆಯೊಳಗೆ ತಂದು ಹಾಕ್ತಾನ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ನಾ ನಂಬಿರುವಂಥ ಮಾತಾ ಅಂಬಾ ಭವಾನಿ, ನನ್ನ ಮನೆ ಕುಲದೇವಿ ಕೊಲ್ಹಾಪುರ ಮಹಾಲಕ್ಷ್ಮಿ, ನಾ ದಿನನಿತ್ಯ ಆರಾಧನೆ ಮಾಡ್ತೀನಿ. ಅವರಿಬ್ಬರು ತಾಯಿ ನನಗೆ ಎರಡು ಕಣ್ಣಾಗಿ ನನ್ನನ್ನು ರಕ್ಷಿಸಿ, ನನ್ನ ಸಂಸಾರನ ರಕ್ಷಿಸಿ, ಇವತ್ತೆಲ್ಲರ ಸಾಲ ಕೊಟ್ಟು ಋಣಮುಕ್ತಳನ್ನಾಗಿ ಆಗಿಸಿ, ನನ್ನ ಒರ್ಜಿನಲ್ ನನ್ನ ಗುಣ ಹೆಂಗವಲ್ಲ ಆ ಥರ ಬದುಕ್ಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಿರು. ಆ ತಾಯಿ ಚರಣಕ್ಕೆ ನಾನು ಕೋಟಿ ಕೋಟಿ ನಮನಗಳನ್ನು ಹೇಳ್ತಾ ಇದ್ದೀನಿ. ನಾವು ಮ್ಯಾಗ ಹೆಂಗಿದ್ದೇವೆ ಅನ್ನೋದು ಮಂದಿಗೆ ಯಾರಿಗೆ ಗೊತ್ತಾಗಲ್ಲ. ನಾವು ಒಳಗೆ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀವಿ, ಎಷ್ಟು ಖುಷಿ ಅನುಭವಿಸ್ತಾ ಇದ್ದೀವಿ ಅನ್ನೋಂಥದ್ದು ನಮ್ಮ ಅನುಭವಕ್ಕೆ ಬರ್ತದೆ. ಆದರೆ ಇನ್ನೊಂದು ಮಾತು ಹೇಳ್ತೀನಿ, ನಾವು ಹ್ಯಾಂಗಿದ್ರು ಇಲ್ಲಿ ಯಾರೂ ನಮ್ಮನ್ನು ಇಷ್ಟಪಡಲ್ಲ, ಎಲ್ಲ ಬರೀ ಕಂಪ್ಲೇಂಟ್ ಮಾಡ್ತಾರೆ, ಎಲ್ಲರದಲ್ಲಿ ಕೆಟ್ಟದ್ದೇ ನೋಡ್ತಾರೆ. ಒಳ್ಳೆಯವ್ರು ನೋಡ್ಬೇಕಂದ್ರೆ ಅವರಲ್ಲಿ ಒಳ್ಳೆ ಗುಣ ಇದ್ದರೆ ತಾನೇ ನಮ್ಮ ಹತ್ರ ನೋಡೋಕ್ಕೆ ಸಾಧ್ಯ ಆಗ್ತದೆ. ಹಾಗಂತ ಯಾರು ಏನಂದರೂ ಬೇಜಾರು ಮಾಡ್ಕೋಬಾರ್ದು. ಯಾರನ್ನು ನಂಬುತ್ತೀರೋ ಅದರಲ್ಲಿ ಭಗವಂತನ ನಂಬಿ ನಮ್ಮ ಪ್ರತಿನಿತ್ಯ ಕರ್ಮಗಳನ್ನು ಮಾಡ್ತಾ ಹೋದ್ವಿ ಅಂದ್ರೆ ಭಗವಂತ ಎಲ್ಲ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾನೆ. ನಮ್ಮ ಮಾನ ಮರ್ಯಾದೆ, ನಮ್ಮ ಪ್ರಾಣ, ಪ್ರತಿಯೊಂದು ನಮ್ಮ ಸಂಸಾರ ಎಲ್ಲನೂ ರಕ್ಷಿಸ್ತಾನೆ. ನನ್ನ ಜೀವನದ ಕೊನೆಯದಾಗಿ ನಾ ಹೇಳೋದೊಂದೇ, ನಾನು ನಂಬಿದ್ದು ನನ್ನ ಭಕ್ತಿ, ನನ್ನ ಪ್ರೀತಿ ಎರಡನ್ನೂ ನಾನು ಪ್ರಾಮಾಣಿಕತೆಯಿಂದ ಉಳಿಸ್ಕೊಂಡೀನಿ. ಇಡೀ ಜೀವನ ಉಳಿಸ್ಕೊತಾನೆ ಇರ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದ.